ಎಲ್ಲರಿಗೂ ನಮಸ್ಕಾರಗಳು. ಮಾತು ಬೆಳ್ಳಿ ಮೌನ ಬಂಗಾರ. ಈ ಗಾದೆ ಮಾತಿನ ವಿವರಣೆ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪೀಠಿಕೆ: ಗಾದೆಗಳು ವೇದಗಳಿಗೆ ಸಮಾನ. ಗಾದೆಗಳು ವೇದಗಳಿಗೆ ಸಮಾನ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು. ಗಾದೆಗಳು ಜನಪದರ ಅನುಭವದ ನುಡಿಮುತ್ತು. ಇವು ನಮ್ಮ ಬದುಕಿನ ದಾರಿ ದೀಪದಂತಿವೆ. ಇದು ಒಂದು ಪ್ರಸಿದ್ಧ ಗಾದೆ ಮಾತಾಗಿದೆ. ಗಾದೆಗಳು ವೇದಗಳಿಗೆ ಸಮಾನ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು. ಗಾದೆಗಳು ಜನಪದರ ಅನುಭವದ ನುಡಿಮುತ್ತು. ಇವು ನಮ್ಮ ಬದುಕಿನ ದಾರಿ ದೀಪದಂತಿವೆ. ಇದು ಒಂದು ಪ್ರಸಿದ್ಧ ಗಾದೆ ಮಾತಾಗಿದೆ. ವಿವರಣೆ: ಇಲ್ಲಿ ಮಾತಿನ ಮಹತ್ವ ಎದ್ದು ಕಾಣುತ್ತದೆ. ಹಿಡಿತವಿರುವ ಮಾತಿಗೆ ಮುತ್ತಿನಷ್ಟು ಬೆಲೆ ಇರುತ್ತದೆ. ಆದರೆ ಹಿಡಿತ ತಪ್ಪಿದ ಮಾತಿಗೆ ಮೃತ್ಯುವಾಗಿ ಪರಿಣಮಿಸುತ್ತದೆ. ಆದ್ದರಿಂದ ಮಾತನಾಡುವ ಮೊದಲು ಯೋಚಿಸಬೇಕೆಂಬುದನ್ನು ಈ ಗಾದೆ ವಿವರಿಸುತ್ತದೆ. ಇಲ್ಲಿ ಮಾತಿನ ಮಹತ್ವವು ಎದ್ದು ಕಾಣುತ್ತದೆ. ಹಿಡಿತವಿರುವ ಮಾತಿಗೆ ಮುತ್ತಿನಷ್ಟು ಬೆಲೆ ಇರುತ್ತದೆ. ಆದರೆ ಹಿಡಿತ ತಪ್ಪಿದ ಮಾತು ಮೃತ್ಯುವಾಗಿ ಪರಿಣಮಿಸುತ್ತದೆ. ಆದ್ದರಿಂದ ಮಾತಾಡುವ ಮೊದಲು ಯೋಚಿಸಬೇಕು ಎಂಬುದನ್ನು ಈ ಗಾದೆ ವಿವರಿಸುತ್ತದೆ. ಹಾಗೂ ಎಷ್ಟೋ ಬಾರಿ ಮಾತಿಗೆ ಮಾತು ಬೆಳೆದು ಜಗಳಕ್ಕೆ ತಿರುಗಿ ಹೊಡೆದಾಡುವ ಸಂದರ್ಭಗಳುಂಟಾಗುವುದನ್ನು ನೋಡಿದ್ದೇವೆ. ಇಂಥ ಸಂದರ್ಭಗಳಲ್ಲಿ ಮಾತಾಡದೇ ಇರುವುದರಿಂದ ಪರಿಸ್ಥಿತಿ ವಿಕೋಪಕ್ಕೆ ಹೋಗುವುದನ್ನು ತಡೆಯಬಹುದು. ಇದರ ಅರ್ಥ ಇಷ್ಟೇ, ಮಾತು ಬೆಳ್ಳಿ ಮೌನ ಬಂಗಾರ. ನಾವು ಮಾತನಾಡುವಾಗ ಎಷ್ಟು ಬೇಕೋ ಅಷ್ಟೇ ಮಾತನಾಡಿದರೆ ಅದು ತುಂಬ ಒಳ್ಳೆಯದು. ನಾವು ಎಲ್ಲರ ಜೊತೆಯೂ ಅತಿಯಾಗಿ ಮಾತನಾಡ್ತಾ ಹೋದರೆ ಅದು ಜಗಳಕ್ಕೆ ಕಾರಣವಾಗತ್ತೆ. ಆದ್ದರಿಂದ ಹಿರಿಯರು ತಮ್ಮ ಅನುಭವದಿಂದ ಹೇಳಿರುವಂಥ ಅದ್ಭುತವಾದಂಥ ಮಾತು, ಮಾತು ಬೆಳ್ಳಿ ಮೌನ ಬಂಗಾರ. ನಾವು ಆದಷ್ಟು ಮೌನವಾಗಿದ್ದರೆ ನಾವು ಬಂಗಾರಕ್ಕೆ ಯಾವ ರೀತಿ ಬೆಲೆ ಕಟ್ಟುತ್ತೇವಲ್ಲ ಆ ರೀತಿ ಮೌನದಿಂದ ನಮ್ಮ ಬದುಕನ್ನು ನಾವು ಹಸನು ಮಾಡಿಕೊಳ್ಳಬಹುದು. ಆದ್ದರಿಂದ ಮಾತು ಬೆಳ್ಳಿ ಮೌನ ಬಂಗಾರ. ಹಾಗೂ ಎಷ್ಟೋ ಬಾರಿ ಮಾತಿಗೆ ಮಾತು ಬೆಳೆದು ಜಗಳಕ್ಕೆ ತಿರುಗಿ ಹೊಡೆದಾಡುವ ಸಂದರ್ಭಗಳುಂಟು ಆಗುವುದನ್ನು ನೋಡಿದ್ದೇವೆ. ಇಂಥ ಸಂದರ್ಭಗಳಲ್ಲಿ ಮಾತಾಡದೇ ಇರುವುದರಿಂದ ಪರಿಸ್ಥಿತಿ ವಿಕೋಪಕ್ಕೆ ಹೋಗುವುದನ್ನು ತಡೆಯಬಹುದು. ಆದ್ದರಿಂದ ಮಾತನಾಡುವಾಗ ತುಂಬ ಎಚ್ಚರದಿಂದ ಮಾತನಾಡಬೇಕು. ಒಂದು ಮಾತು ತಪ್ಪಿ ನಮ್ಮ ಬಾಯಿಂದ ಯಾವುದೇ ರೀತಿ ಕೆಟ್ಟ ಪದ ನಾವು ಮಾತನಾಡಿದರೆ ಅದರಿಂದ ಎಷ್ಟೋ ತೊಂದರೆಗಳಾಗುತ್ತವೆ. ಆದ್ದರಿಂದ ಮಾತನಾಡುವಾಗ ತುಂಬ ಎಚ್ಚರದಿಂದ ಮಾತನಾಡಬೇಕೆಂಬುದೇ ಈ ಗಾದೆ ಮಾತು ತಿಳಿಸಿಕೊಡುತ್ತದೆ. ಉಪಸಂಹಾರ: ಈ ಗಾದೆ ಮಾತಿನ ಅರ್ಥ ಮಾತಿಗಿಂತ ಮೌನವೇ ಉತ್ತಮ. ಈ ಗಾದೆ ಮಾತಿನ ಒಳ ಅರ್ಥ ಮಾತಿಗಿಂತ ಮೌನವೇ ಉತ್ತಮ. ಅವಶ್ಯಕ ಮಾತು ಎಡವಟ್ಟಿಗೆ ದಾರಿಯಾಗಬಹುದು. ಇದರ ಅರ್ಥ ಇಷ್ಟೇ, ಅವಶ್ಯಕವಲ್ಲದ ಮಾತು ಎಡವಟ್ಟಿಗೆ ದಾರಿಯಾಗಬಹುದು. ಅವಶ್ಯಕ ಮಾತು ಎಡವಟ್ಟಿಗೆ ದಾರಿಯಾಗಬಹುದು. ಆದ್ದರಿಂದ ನಮಗೆ ಎಷ್ಟು ಅವಶ್ಯಕವಾಗಿರುತ್ತೆ, ಎಷ್ಟು ಮಾತನಾಡಿದರೆ ಒಳ್ಳೆಯದು ಅಷ್ಟೇ ಮಾತನಾಡಿದರೆ ತುಂಬ ಒಳ್ಳೆಯದು ಈ ಗಾದೆ ಮಾತು ತಿಳಿಸಿಕೊಡುತ್ತದೆ.
ನಿಮಗೂ ಕೂಡ ಮಾತು ಬೆಳ್ಳಿ ಮೌನ ಬಂಗಾರ ಗಾದೆ ಮಾತು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೂ ಪೀಠಿಗೆ, ವಿವರಣೆ, ಉಪಸಂಹಾರ ಅಂತ ನೀಟಾಗಿ ನಾವು ಈ ಗಾದೆ ಮಾತು ಬರೆದಿದ್ದರೆ ನಮಗೆ ಪೂರ್ತಿಯಾದ ಅಂಕಗಳು ಸಿಗುತ್ತವೆ. Thank you.